ಯಾರಿಗೆ ಫೋನ್ ಮಾಡಿಯಾ? ನಿಮ್ಮಮ್ಮಗ? ಮಾಡು. ಇದ ನಿಮ್ಮಮ್ಮದು. ಹಾಂ, ಇರು, ಮಾತಾಡ್ತಾರೆ ಕೇಳು. ಅಮ್ಮ. ಮಾತಾಡು, ನಿಮ್ಮಮ್ಮ ತಾನೇ, ಮಾತಾಡು, ಬಾ ಅಂತ ಹೇಳು.
ఏం
ಏನ? ತಿರ್ಗಾ ವಸ್ತ ಹಾಂ.
ఏం కావాలి మనకి?
మా.
ఏం కావాలి నీకు? చాక్లెట్ కావాలనా?
మో.
ఎవರದು?
బిస్కెట్ కావాలనా?
ನಿಮ್ಮಮ್ಮ ಅಲ್ವಾ? ನಿಮ್ಮಮ್ಮ ಅಲ್ವಾ?
కాదు.
ಅವಳು ಗೊತ್ತಾಯ್ತು ನಿಮ್ಮಮ್ಮ ಅಲ್ಲ ಅಂತ. ಕಾದು. ನಿಮ್ಮಮ್ಮದು ಯಾವ್ದು ಮಾಡು ಮತ್ತೆ. ಯಾವ ನಂಬರ್ ಗೊತ್ತಾ ನಿಂಗೆ?
ఇది అమ్మి సన్ని.
ಅದು ನಿಮ್ಮ ಚಿಕ್ಕಮ್ಮದು ಅದು ಮಾಡಬೇಡ.
సన్నిది.
ಹಾಂ, ಅದು ಬೇಡ, ನಿಮ್ಮಮ್ಮದು ಮಾಡು.
అమ్మ సన్నిది.
ನಿಮ್ಮಮ್ಮ ಎಲ್ಲಿ ಹೋಗಿದ್ದಾರೆ? ಇಲ್ಲ, ಹೋದ್ರು ನಿಮ್ಮಮ್ಮ ನಿನ್ನ ಬಿಟ್ಬಿಟ್ಟು. ಅಷ್ಟೇ, ನಾವು ಹೋಗ್ತೀರಿ, ಬಾಯ್.
అన్న.
ಏನು చేస్తాವ? ಯಾರಿಗೆ చేస్తాವ ಫೋನು?
ఇది అమ్మి.
చెయ్యి.
ఇది అమ్మిది.
ಅವ್ವ ಫೋನ್ಗೆ చెయ్యి.
ఇది అమ్మిది, ఇది అమ్మిది.
ನೀ ಅವ್ವ ಫೋನ್ಗೆ చెయ్యి ಫೋನು.
ఇది అమ్మిది.
ಹಾಂ, చెయ్యి.
ಯಾವ
ಯಾವ ಹುಡುಗಿ ಯಾರ್ಯಾರಿಗೂ ಫೋನ್ ಮಾಡ್ತೀವ್ಯಾ? ಅವರಮ್ಮ ಎಲ್ಲಿ? ಅವರಮ್ಮ ಹೋಗಿದ್ದಾಳೆ. ಇವಳು ನೋಡಿದ್ರೆ ಯಾರ್ಯಾರಿಗೂ ಫೋನ್ ಮಾಡ್ತಾಳೆ. ಯಾರಿಗೆ ಫೋನ್ ಮಾಡ್ತಿರೋದು ನೀನು?
దారినా.
<laughs> ನಿಮ್ಮಮ್ಮ ಎಲ್ಲಿ? ಫೋನ್ ಮಾಡಿ ಕರಿ. ಎಲ್ಲಿ ಓಡಾಕ್ತೀಯಾ? ಆ ಏಯ್, ಹೋಗಬೇಡ. ನಿಮ್ಮಮ್ಮ ಚಪ್ಪಲಿ ಇಲ್ಲ ಹೊರಗಡೆ, ಚಪ್ಪಲಿ ನೋಡ್ಬರ್ತಾಳೆ ನೋಡವಳು. ಅಷ್ಟೇ, ನಿಮ್ಮಮ್ಮ ಇಲ್ಲ. ಆ ಎಲ್ಲಿಗೆ ಹೋಗ್ತೀಯಾ? ವಸ್ತಿಂದ ಬರಲ್ಲ ನಿಮ್ಮಮ್ಮ, ಅಷ್ಟೇ. ನಿಮ್ಮಮ್ಮ ಬರಲ್ಲ. ಸರಿ, ABCD ಯಾಕೆ ಅದರಲ್ಲಿ ನೋಡಿ ಇಲ್ಲಿ ಒಂದು ಸರ್ತಿ. ನಿನ್ನ ಹೆಸರೇನು ಹೇಳು.